ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಈ ಕಂಬಿ ಪ್ರಕಾಶ್ ಅವ್ರದ್ದು ನನಗೆ ಭಾಳ ಹೊಟ್ಟೆ ಕಿಚ್ಚು ಆಲಕತ್ತದ ಅವ್ರು ಹೇಳೋದು ಕೇಳಿ. ನಾನು ನಾನು ಭಾಳ ಚಂದದ, ಭಗವದ್ಗೀತೆ ಇದ್ದಂಗೆ ಅದ ಸೇಮ್. ಕೃಷ್ಣ ಏನು ನಾನು ನಾನು ಅಂತಂದನಲ್ಲ, ಅದೇ ಸೇಮ್. ಒಂದೇ ವಸ್ತು. ಬಸವಣ್ಣ ನೀನು ನೀನು ಅಂತ, ಅದೇ ವಸ್ತುವಿಗೆ ಶ್ರೀಕೃಷ್ಣ ನಾನು ನಾನು, ವಸ್ತು ಒಂದೇ. ಬಹಳ ಚಂದ. ಯಾರು ಬರ್ದಾರ್ರಿ ಆ ಬುಕ್?
ಭೀಮನಕಟ್ಟೆ ಶ್ರೀಧರ್ ಅಂತ ಹೇಳಿರಿ, ಅವರು ಲೇಖಕರಿದ್ದಾರೆ.
ಹ್ಞೂ ರೀ,
ಇದು ಪ್ರಕಾಶನ ಮಾಡಿದವರು ಭಗವತ್ಪಾದ ಪ್ರಕಾಶನ ಸ್ವರ್ಣವಲ್ಲಿ ಮಠದ ಮಹಾಸಂಸ್ಥಾನ ಶಿರ್ಷಿ.
ಭಾಳ ಪರ್ಫೆಕ್ಟ್ ಕೆಲಸ ಮಾಡ್ಯಾರ.
ಹೌದು,
ಅದು ನಾನು ಹಂಗೆ ಬರಿಬೇಕಂತ ಭಾಳ ಸಾರಿ ಪ್ರಯತ್ನ ಮಾಡಿದೆ. ವಿಷಯದ ಮೇಲೆ ಹಿಡಿತ ಇಲ್ಲ ನಮಗೆ. ಒಂದು ಯಾವ್ದಾರು ಹಿಡ್ಕೊಂಡು ಹೋದ್ರೆ ಜಗ್ಗಿ ಎಕ್ಸ್ಪ್ಲೇನ್ ಮಾಡ್ಕೋತ ಹೋಗಿ ಒಂದೇ ಶಬ್ದ ಇಟ್ಟು ಉದ್ದಾಗ್ಬಿಡ್ತದೆ. ನಾವು ಬುಕ್ಕೆ ಬರ್ಲಿಕ್ಕೆ ಆಗಲ್ಲ. ಯಾವ್ದಾರ ಒಂದು ಶಬ್ದ ಒಂದು ವಾಕ್ಯ ವಿಶ್ಲೇಷಣೆ ಮಾಡ್ಬೋದು ಅಷ್ಟೇ. ಭಾಳ ಚಂದ ಮಾಡ್ಯಾರ, ಹಿಡಿತ ಭಾಳ ಚಂದ ಅದ. ಎಷ್ಟು ಪೇಜ್ ಅದ ರೀ ಬುಕ್ ಅದು?
ಅದು 558 ಪೇಜ್ ಇದೆ.
ಅವ ವಿಚಾರ ಸಾಗರ ಇದ್ದಂಗೆ ಅದು ಅದು ಭಾರಿ.
500 ಎಟ್ರಿ? 500
558 ಪೇಜ್.
ಹಾಂ,
ದೊಡ್ಡದೈತಲ್ರಿ. ಬೆಲೆ ಎಷ್ಟಾಗಿ ಗುರುಗಳೇ ಅದು?
ಇದು ಬೆಲೆ ಭಾಳ ದಿವಸ ಸಿಗುದಿಲ್ಲ. ಮೊನ್ನೆ ನಾವು ಇವ್ರಿಗೆ ನಮ್ಮ ಅಮ್ಮನವ್ರಿಗೆ ನಾಗರತ್ನಮ್ಮ ಅವ್ರಿಗೆ ಬೆಂಗಳೂರಾಗ ಟ್ರೈ ಮಾಡಿದ್ರೆ ಸಿಗ್ಲಿಲ್ಲ ಅವ್ರು.
ಅಲ್ಲ, ಅದು ಪ್ರಕಾಶಕರು ಇರ್ಬೇಕಲ್ಲ, ಅವ್ರ ಕಡೆಯಿಂದ ಕಾಂಟ್ಯಾಕ್ಟ್ ಮಾಡಿದ್ರೆ ಸಿಗುದ್ರ?
ಅದನ್ನು ನಾವು ಅಡ್ರೆಸ್ ಕೊಟ್ಟಿಂತ ಅವ್ರಿಗೆ. ಇವರು ನಮ್ಮ ಬೈಲಹೊಂಗಲದವ್ರು, ನಮ್ಮ ಇವರು ಅವರು ಟ್ರೈ ಮಾಡಿದ್ದಾರೆ.
ಹ್ಮ್
ಅಲ್ಲೂ ಫೋನ್ ನಂಬರು ಇದಾಗಿದಾರ.
ಹ್ಮ್.
ಈಗ ನೋಡ್ಕ ಸ್ವರ್ಣವಲ್ಲಿ
ಬುಕ್ಕಿನ ಹೆಸರು ಏನದ ರೀ ಅದು?
ಅದು ಪರಿಪೂರ್ಣವೂ ಅಖಂಡವೂ ಆದಂತ ಅಂತಿಮ ಸತ್ಯವೇ ನಾನು ಅಂತಕ್ಕಂಥದ್ದು.
ಮ್ಯಾಲ ಹಂಗೆ ಅದನ್ರಿ ಟೈಟಲ್, ಪರಿಪೂರ್ಣವೂ ಅಖಂಡವೂ ಆದ.
ಹೌದು. ಮ್ಯಾಲ್ರಿ ಅದ ಮೇನ್ ಟೈಟಲ್ ನಾನು ಅಂತಂದ್ರೆ ಅದರ ಮ್ಯಾಲ ಸ್ವಲ್ಪ ಕೊಟ್ಟರೆ ಪರಿಪೂರ್ಣವೂ ಅಖಂಡವೂ ಆದ ಸತ್ಯವೇ ನಾನು ಅಂತಕ್ಕಂಥ ಗ್ರಂಥ. ಇದನ್ನ ಕೆಳಗೆ ಸದ್ಗುರು ಅಂತ ಕೊಟ್ಟಾರ, ಯಾರು ಬರೋದು ಗೊತ್ತಿಲ್ಲ. ಆದ್ರೆ ಅದು ಲೇಖ ಅದನ್ನ ಸಂಗ್ರಹ ಮಾಡಿ ಲೇಖನ ಬರೆದವರು ಇವರು ಭೀಮನಕಟ್ಟೆ ಶ್ರೀಧರ್ ಅಂತ ಹೇಳ್ರಿ.
ಹ್ಮ್. ಪರಿಪೂರ್ಣವು ಅಖಂಡವು ಆದ.
ಅಖಂಡವೂ ಆದ ಅಂತಿಮ ಸತ್ಯವೇ ನಾನು.
ನಾನು ಅನ್ನೋದು ದೊಡ್ಡ ಅಕ್ಷರದಾಗೈತಿ, ಉಳ್ಕ ಸಣ್ಣ ಅಕ್ಷರ.
ನಾನು ಬುಕ್ಕಿನ ಹೆಸರು ಅದು. ಲೇಖಕರ ಹೆಸರೇನ್ರಿ?
ಹಾ, ಭೀಮನಕಟ್ಟೆ ಶ್ರೀಧರ್ ಅಂತ ಹೇಳಿದ್ರೆ
ಭೀಮನ್ ಕಟ್ಟಿ.
ಭೀಮನಕಟ್ಟೆ ಶ್ರೀಧರ್ ಹೇಳ್ತಾರೆ ನೋಡಿ.
ಇಲ್ಲ, ಭೀಮನ್ ಅದೇನು ವರ್ಡ್ ಕರೆಕ್ಟ್ ಹೇಳ್ರಿ? ಭೀಮನ
ಇದು ಭಗವಾನ್ ಶ್ರೀ ದತ್ತಾತ್ರೇಯ ಸಂದೇಶ ಅಂತದ್ರಿ.
ಲೇಖಕರ
ಇಲ್ಲ ಸದ್ಗುರು ಅಂತದ್ರಿ. ಆದ್ರೆ ಇದ್ರ ಲೇಖಕರು ಭೀಮನಕಟ್ಟೆ ಶ್ರೀಧರ ಅಂತ ಹೇಳ್ರಿ.
ಭೀಮನ ಕಟ್ಟೆ ಶ್ರೀಧರ್.
ಶ್ರೀಧರ್.
ಅದೇನು ಭಗವಾನ್ ಏನಂದ್ರಿ?
ಇದನ್ನ ಅವ್ರ ಏನ್ ಮಾಡ್ಯಾರ್ರಿ, ಅಂತಿಮ ಸತ್ಯ ನಾನು ಅಂತ ಹೇಳಿ ಯಾರು ಬರ್ತಾರ ಸದ್ಗುರು ಅಂತ ಅಂದ್ಬಿಟ್ಟಾರ, ಯಾರು ಹೆಸರಿಲ್ಲ ಇಲ್ಲ.
ಆಯ್ತು
ಇದು ಲೇಖಕರು ಮಾತ್ರ ಭೀಮನಕಟ್ಟೆ ಶ್ರೀಧರ್ ಅಂತ ಹೇಳಿ ಕೊಟ್ಟಾರ.
ನೋಡಮ್, ಪ್ರಯತ್ನ ಮಾಡಮು. ಆಲಿಲ್ಲ ಅಂತಂದ್ರೆ ಜೆರಾಕ್ಸ್ ಮಾಡಿಸ್ಬಿಡು, ಮತ್ತೇನು ಮಾಡ್ತ.
ಇದನ್ನ ನಮ್ಮ ಇವರು ಅವರು ಶಂಕರಾಚಾರ್ಯ ಮತ್ತು ಗಂಗಾಧರ ಸರಸ್ವತಿ ಮಹಾಸ್ವಾಮಿಗಳು ಇದಕ್ಕೆ ಅನುಗ್ರಹ ಸಂದೇಶ ಮಾಡಿದ್ದಾರೆ ಮೊದಲ್ರಿ.
ಎಷ್ಟನೇ ಇಸ್ವಿ ಪ್ರಿಂಟ್ ಇರ್ಬೋದು ಇದು? ಆವೃತ್ತಿ ಎಷ್ಟು? ಅಂದ್ರೆ ಒಂದೇ ಸಾರಿ ಪ್ರಿಂಟ್ ಆಗಿದೆ, ಎರಡು ಮೂರು ಸಾರಿ?
ಪ್ರಾಕ್ಟಿಕಲ್ ಆಗಿ ಬರ್ದಾರ ಅವರು, ಸುಮ್ಮನೆ ಥಿಯರಿ ಅಲ್ಲ.
ಕೊಟ್ಟಿರ್ತಿರ್ಬೇಕಲ್ಲ.
ಇದು ಕಾಪೀಸ್ 1000 ಮಾಡ್ಯಾರ್ರಿ. ಪ್ರಥಮ ಮುದ್ರಣ 2005 ಆಗೈತ್ರಿ ಇದು ಪ್ರಥಮ ಮುದ್ರಣ 1000 ಪ್ರತಿಗಳು. ಅವಾಗ 350 ರೂಪಾಯಿ ರೇಟ್ ರೀ.
ಅದ್ರಾಗೇನು ಫೋನ್ ನಂಬರ್ ಅದೇನಿಲ್ಲ ಏನಾರು?
ಬುದ್ಧಿ ಐತ್ರಿ ನಂಬರ್ ರೀ, ಅದು ಲ್ಯಾಂಡ್ಲೈನ್ ಐತ್ರಿ, ಮೊಬೈಲ್ ಇಲ್ಲ ರೀ.
ಹಾಂ, ಲ್ಯಾಂಡ್ಲೈನ್ ಕೊಡ್ರಿ, ಮಾಡಿದ್ ಬರ್ತದೆ ಅದೇ.
ನಾವು ಇವ್ರು ಟ್ರೈ ಮಾಡಿದ್ರಿ, ನಮ್ಮ ಯಾರು ಬೆಂಗಳೂರು ಬಯಲು ನಮ್ಮ ಮಲ್ಲಪ್ಪ ಯಾರೋ ಒಟ್ಟ ಟ್ರೈ ಮಾಡಿದ್ರು ಅವರು, ಏನ್ 10 ವರ್ಷ ಕೆಲಸ ಆಗ್ತದೆ.
ಹ್ಞೂ ಹ್ಞೂ ರೀ. ಹ್ಞೂ ಲ್ಯಾಂಡ್ಲೈನ್ ಎಲ್ಲ ಬಂದಾಗಿರ್ತಾವೆ ಈಗ, ಯಾರು ಚಾಲು ಇಟ್ಕೊಂಡಿರ್ತಾರೆ.
ಎಲ್ಲ ಬಂದಾಗ್ಯಾವ್ರಿ, ಎಲ್ಲ ಮೊಬೈಲ್ ಇದಾವ್ರಿ.
ಆಯ್ತು
ಅದು ನಿಮಗೆ ಕಳ್ಸ್ಬಿಡು.
ನೋಡೋಣ ತಡಿ, ಮೊದಲು ಪ್ರಯತ್ನ ಮಾಡೋಣ.
ಒಳಗೆ ವಿಷಯ ಗಾಂಭೀರ್ಯ ಚಂದ ಅದ, ಅದು ನನಗೆ ಖುಷಿ ಆಯ್ತು. ಆಳವಾಗಿ ಸರಳವಾಗಿ.
ಇದ್ರ ಪ್ರಕಾಶನ ಮಾಡಿದವ್ರಿ ಸ್ವರ್ಣವಲ್ಲಿ ಮಹಾಪ್ರಕಾಶನದವರು.
ಹ್ಮ್
ಅದಕ್ಕೆ ಅಧ್ಯಕ್ಷರಾದಂದ್ರೆ ಶಂಕರಾಚಾರ್ಯ ಮಹಾ ಗಂಗಾಧರ ಸರಸ್ವತಿ ಮಹಾಸ್ವಾಮಿಗಳದಾರ್ರಿ.
ಹ್ಮ್
ಕಾರ್ಯದರ್ಶಿಗಳು ಪದ್ಮನಾಭ ಈಶ್ವರ್ ಹೆಗಡೆ ಅಂತೇಳಿ, ಆಮೇಲೆ ಸಹ ಕಾರ್ಯದರ್ಶಿಗಳು, ಸದಸ್ಯರು, ಹಿಂಗೆಲ್ಲ ಸಾಕಷ್ಟು ಹೆಸರದವ್ರು.
ಅವ್ರ ಯಾರು ಮಂದಿಗೆ ಹಚ್ಕೊಳ್ಳೋ ಜಾತಿ ಅವ್ರು ಅಲ್ಲ, ಅವ್ರು ಬ್ರಾಹ್ಮಣರವ್ರು.
ಆದ್ರ
ಅವರು ಬ್ರಾಹ್ಮಣರಿದ್ರೆ ಬ್ರಾಹ್ಮಣರಿಗೆ ಹಚ್ಕೊಳ್ತಾರೆ, ಬೇರೆ ಮಂದಿಗೆ ಹಚ್ಕೊಳ್ಳಲ್ಲ ಅವ್ರು. ಹಿಂಗಾಗಿ ಅವರು ಅದು ಸಾಧ್ಯ ಇಲ್ಲ. ಆ ಸಾಹಿತ್ಯ ಬ್ರಾಹ್ಮಣರ ಬಳಿ ಹೋಗಿ ನಾವು ಏನಾರ ಸಾಹಿತ್ಯ ಕಲ್ಕೊಂಡ್ ಬರ್ತೀವಿ ಅಂದ್ರೆ ಸಾಧ್ಯ ಇಲ್ಲ. ಬೇರೆ ಯಾರು ಇದ್ದರು ನಡೀತಾವ.
ಇವರು ಭೀಮನಕಟ್ಟೆ ಶ್ರೀಧರ್ ಅಂತ ನೋಡ್ರಿ. ಇವರು ಮನೆ ಅಡ್ರೆಸ್ ಅಂದ್ರೆ ಬೆಂಗಳೂರಾಗ ಅದಾರ ಇವರು. ಮನೆ ನಂಬರ್ 91, 5ನೇ ಮುಖ್ಯ ರಸ್ತೆ, ಪ್ರಶಾಂತ್ ನಗರ, ವಿಜಯನಗರ ಉತ್ತರ, ಬೆಂಗಳೂರು.
ಹ್ಮ್ ಹ್ಮ್ ಹಾ ಈಗ ಅಲ್ಲಿ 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 ಅದಾರ ನೋಡ್ರಿ ಬೆಂಗಳೂರು.
ಅವ್ರದ್ದು
ಈಗ ಬರೋಬರ ಐತ್ ನೋಡ್ರಿ.
ಗಂಗಾಧರ
ಅವ್ರಿಗೆ ಬಿಡ್ಬೇಡ್ರಿ, ಅವ್ರಿಗೆ ಗಂಗಾಧರ್ ಅವ್ರಿಗೆ ಕೊಟ್ಬಿಡ್ರಿ ಅದ್ರ ನಂಬರ್, ಯಾವ ಏರಿಯಾ
ಅವ್ರ
ಅದು ಸ್ವಲ್ಪ ಅವ್ರ ಅಡ್ರೆಸ್ ಅವ್ರಿಗೆ ಹೇಳಕ್ಕೆ ಕಳಿಸ್ಬಿಡ್ರಿ, ನೋಡೋಣ. ಅದೇ ಭೀಮನ್ ಕಟ್ಟಿ
ಮೊನ್ನೆ ನಮ್ಮ ನಾಗರತ್ನ ಮಾಮನವರು ಎಲ್ಲ ಪ್ರಯತ್ನ ಮಾಡ್ಯಾರ್ರಿ, ಸಿಗ್ಲಿಲ್ಲ ಅದು.
ಮನಿ ಅಡ್ರೆಸ್ ರೀ
ಇಲ್ರಿ, ಅವ್ರು ಅಲ್ಲಿ ಇದಕ್ ಎಲ್ಲಿ ಸ್ವಪ್ನ ಬುಕ್ ಸ್ಟಾಲ್ದಾಗ ಕೆಲವೊಂದ್ ಕಡೆ ಬಾಳ್ ಕೇಳಿದಾರ್ರಿ.
ಬುಕ್ಕಿಗೆಲ್ಲ ಮನಿ ಅಡ್ರೆಸ್ ಅದ ಬೆಂಗಳೂರಾಗ.
ಮನೆ ಅಡ್ರೆಸ್ ಅದ.
ಹಾ, ಮನಿ ಅಡ್ರೆಸ್ ಕೊಟ್ಬಿಡ್ರಿ ಸಾಕು.
ಆಯ್ತು.
ಮನಿ ಅಡ್ರೆಸ್ ಗಂಗಾಧರ್ ಗುರುಗಳಿಗೆ ಕೊಡ್ರಿ, ಸ್ವಲ್ಪ ಫ್ರೀ ಇದ್ದಾಗ ಹೋಗಿ ಬರ್ತಾರ ಅವ್ರು. ಅಲ್ಲಿ ಹೋಗಿ ಬರೋದ್ರಿಂದ ಏನಾಗ್ತದ, ಆ ಕ್ಷೇತ್ರದ ಒಂದು ಇದೂ ಆಗ್ತದೆ, ಪುಣ್ಯನೂ ಸಿಗ್ತದ ಅಲ್ಲಿ ಹೋಗಿ ಬಂದ್ರ. ಅಂತ ಮಹಾತ್ಮರು ಇದ್ದಿರ್ತಾರಲ್ಲ, ಅವ್ರಕ್ಕಿಂತ ದೊಡ್ಡ ಮಹಾತ್ಮರು ಯಾರು ಇರಂಗಿಲ್ಲ. ಇದು ನಾನು ಅನ್ನೋದು ಎಷ್ಟು ಚಂದ ನೋಡ್ರಿ. ನಾನು ಯಾವ ಜನ್ಮ ತಗೋತೀನಿ ಮುಂದ ಅಂತ ಕೇಳಿದಾಗ, ಯಾವ ಜನ್ಮನೂ ಮಾರೇ, ನೀ ಹುಟ್ಟೇ ಇಲ್ಲ ಜನ್ಮ ಅಂತ ತಗೋತಿ. ಹೆಂಗದ ನೋಡ್ರಿ, ಹೆಂಗೆ ಟ್ವಿಸ್ಟ್ ತಗೋತಾರ. ಬೇಕಾದಷ್ಟು 84 ಲಕ್ಷ ಜೀವರಾಶಿಗಳು ಹಿಡ್ಕೊಂಡು ಕರ್ಮ ಸಿದ್ಧಾಂತ ಹೇಳ್ಬೋದಾಗಿತ್ತಲ್ರಿ ಈಗ ಅವ್ರು. ನೀ ಹುಟ್ಟೇ ಇಲ್ಲ, ನೀ ಸತ್ತೇ ಇಲ್ಲ, ನೀ ಸಾಯವನೂ ಅಲ್ಲ ಹುಟ್ಟವನೂ ಅಲ್ಲ, ನೀನೇ ಜನ್ಮ ತಗೋತಿ ಅಂದಾಗ ಇದು ಬಹಳ ರಿಯಾಲಿಟಿ ಸಮೀಪಕ್ಕೆ ಹೋಗ್ಬಿಟ್ಟಾರ ಅವ್ರು. ಭಾಳ ಸಮೀಪಕ್ಕೆ ಹೋಗಿ ಬರ್ದಾರ. ಅದ್ಭುತ. ಗಂಗಾಧರ್ ಗುರುಗಳ ಪ್ರಯತ್ನ ಮಾಡ್ಬೋದಾ?
ನೋಡ್ತೇನೆ ಬ್ರೋ.
ಯಾವಾಗ ಫ್ರೀ ಇದ್ದಾಗ ಅದ್ರ ಸಲುವಾಗಿ ಅಂತ ಹೋಗ್ಬೇಡ್ರಿ, ಸುಮ್ ಕ್ಯಾಶುವಲ್.
ಏನ್ರಿ? ಹಾಂ, ಮನೆ ನಂಬರ್ ಹೇಳಿ ಗುರುಗಳೇ, ನೋಡೋಣ.
ವಾಟ್ಸಪ್ ನಿಮ್ಗೆ ಹಾಕ್ತೇನೆ, ಗ್ರೂಪ್ ಹಾಕ್ತೇನೆ, ನಿಮ್ಗೆ ಕಳಿಸ್ತೇನೆ.
ಮಾನಸ ಪುತ್ರರ ಗ್ರೂಪಿಗೆ ಹಾಕಿಬಿಡ್ರಿ, ಎಲ್ಲರೂ ಯಾರಿಗೆ ಸಾಧ್ಯದ ಅವ್ರು ಪ್ರಯತ್ನ ಮಾಡ್ತಾರೆ.
ಹಾಂ ಸರ್.
ಶ್ರೀ ಜಗದ್ಗುರು ಪಂಚಾಚಾರ್ಯ ಪ್ರಸೀದಂತು. ಶ್ರೀ ಚಂದ್ರಶೇಖರ ಗ್ರಂಥಮಾಲೆ ಕುಸುಮ 15, ಪೂರ್ವಾಚಾರ್ಯ ಧರ್ಮದರ್ಶನ ಭಾಗ 1, ಸ್ವಯಂ ಜ್ಯೋತಿ ವಿಶ್ವಗುರು ಶ್ರೀ ರೇಣುಕಾಚಾರ್ಯರು ಇವರನ್ನು ಕುರಿತು ಸಂಶೋಧನಾತ್ಮಕ ಗ್ರಂಥ. ಗ್ರಂಥಕರ್ತರು ಸಾಹಿತ್ಯ ವಿಶಾರದ, ಧರ್ಮ ಸಾಹಿತ್ಯ ಭೂಷಣ, ಧರ್ಮ ಸಾಹಿತ್ಯ ಸುಧಾಕರ, ವೇದಮೂರ್ತಿ ಎಂ ಚಂದ್ರಶೇಖರ ಆರಾಧ್ಯ, ಬೆಂಗಳೂರು. ಇವರು ಯಾರ್ಯಾರನ್ನು ಉದ್ಧಾರ ಮಾಡಿದ್ರು? ಮೊದಲು ಯಾರಿಗೆ ಹೇಳಿದ್ರು ಅವರು? ಅಗಸ್ತ್ಯರಿಗೆ, ಹೌದಲ್ರಿ? ನೆಕ್ಸ್ಟ್ ಅಗಸ್ತ್ಯ ಆದ್ಮೇಲೆ
ಮೊದಲ ಅಗಸ್ತ್ಯರಿಗೆ, ಅಗಸ್ತ್ಯರಾದ ಮೇಲೆ
ಹಂಗ ಸೀರಿಯಲ್ ಪ್ರಕಾರ ತಿಳ್ಕೊಳ್ರಿ.
ಮಾತಂಗ, ಮಾತಂಗ ಆದ್ಮೇಲೆ ನಾಳೆ ಯಾರಿಗೆ?
ನೆಕ್ಸ್ಟ್ ವಿಭೀಷಣ ಆದ್ಮೇಲೆ ಮಾತಂಗ, ಎರಡನೇದ್ದು ವಿಭೀಷಣ, ಮೂರನೇದ್ದು ಮಾತಂಗ, ಇವತ್ ನಾಲ್ಕನೇದವ್ರು ಯಾರು? ಮಣಿಭದ್ರ ದಮಯಂತಿ. ಮಣಿಭದ್ರ ದಮಯಂತಿಯರಿಗೆ ಲಿಂಗದೀಕ್ಷೆ. ಪರಮ ಪೂಜ್ಯ ಪ್ರಾತಸ್ಮರಣೀಯ ಆದಿ ಜಗದ್ಗುರು ರೇಣುಕಾಚಾರ್ಯರು ಕೊನಲುಪಾಕ ಲಿಂಗದಿಂದ ಉದಯಿಸಿ ತಮ್ಮ ವೀರಶೈವ ತತ್ವವನ್ನು ಲೋಕದ ಜೀವಿಗಳ ಉದ್ಧಾರಕ್ಕಾಗಿ ಪ್ರಚಾರ ಉಪದೇಶ ಮಾಡ್ತಾ ಬರ್ತಾ ಇದ್ದಾರೆ. ಮೊದಲು ಅಗಸ್ತ್ಯ ಮಹರ್ಷಿಗಳಿಗೆ, ಆಮೇಲೆ ಶ್ರೀಲಂಕಾದಲ್ಲಿ ವಿಭೀಷಣಗೆ, ಮತ್ತೆ ಮಾತಂಗನಿಗೆ, ಮತ್ತೆ ಇವತ್ತ ಮಣಿಭದ್ರ ದಮಯಂತರಿಗೆ ಲಿಂಗ ದೀಕ್ಷೆ ಮಾಡ್ತಾ ಇದ್ದಾರೆ. ಮಹಾತ್ಮರ ಒಂದು ಚಟುವಟಿಕೆ ಲೋಕದ ಸಮಸ್ತ ಜೀವಿಗಳ ಉದ್ಧಾರ ಉದ್ದೇಶ ಇಟ್ಟುಕೊಂಡು ಮಾಡ್ತಾ ಇದ್ದಾರೆ. ಮಹಾಮೇರುವಿನ ಪಡುವಣ ದಿಕ್ಕಿನ ಕೇತು ಮಾಲ್ಯ ಪರ್ವತದ ಬಳಿ ಇರುವ, ಪಡುವಣ ಅಂದ್ರೆ ಯಾವ ದಿಕ್ಕ್ರಿ ಅದು? ಪೂರ್ವ ಪಶ್ಚಿಮ?
ಪಶ್ಚಿಮ.
ಪಶ್ಚಿಮ ಅನ್ರಿ.
ಮೂಡಣ ಪೂರ್ವರೇ, ಮೂಡಣ ಪಡುವಣ ತೆಂಕಣ.
ಕೊಡುವ ಗಾಳಿ.
ತೆಂಕಣ ಅಂದ್ರೆ ಪೂರ್ವ, ಉತ್ತರ ಕಾಣುತ್ತದೆ.
ಹ್ಞೂ.
ಉತ್ತರ, ತೆಂಕಣ ಗಾಳಿ ಅಂದ್ರೆ ಉತ್ತರ, ಉತ್ತರ ಗಾಳಿ. ಇದು
ತೆಂಕಣ ಅಂದ್ರೆ ಬಡಗಣ.
ಅಂದ್ರೆ ಇದು ಯಾವ್ದಂದ್ರೆ ಪಡುವಣ ಅಂತಂದ್ರೆ ಪಶ್ಚಿಮ ರೀ.
ಹಾ, ಪಶ್ಚಿಮ.
ಹ್ಞೂ.
ಕೇತುಮಾಲ್ಯ ಪರ್ವತದ ಬಳಿ ಇರುವ ಕೇತುಮಲ, ಕೇತುಮಾಲ ಅಂದ್ರೆ ಆ ಊರಿನ ಹೆಸರ ಕುಂಡಿನೀಪುರ, ಕುಂಡಿನೀಪುರ ಅಂತ ಎಂಬ ಪಟ್ಟಣವನ್ನ ಮಣಿಭದ್ರನೆಂಬ ರಾಜನು ಆಳುತ್ತಿದ್ದನು. ಆತನಿಗೆ ಮಹಾಧರ್ಮ ಪಾರಾಯಣಳು, ಭಕ್ತಿ ಸಂಪನ್ನಳು, ಮಹಾಪತಿರುತೆಯೂ ಆದ
ಬ್ಯಾಟ್ರಿ ಡೌನ್ ಐತೆ.
ದಮಯಂತಿ ಎಂಬ ಪಟ್ಟ ಮಹಿಷಿ ಇದ್ದಳು. ಇವರು ರಾಜರಾಣಿಯವರು. ಮಣಿಭದ್ರನ ರಾಜ, ದಮಯಂತಿ ಅಂತ ರಾಣಿ. ಆಕೆಯ ಸದ್ಗುಣಗಳಿಂದಾಗಿ ಆ ದೇಶದ ಜನರು ಆಕೆಯನ್ನ ದೇವಿಯ ಅವತಾರವೆಂದು ಭಾವಿಸಿ ಅತ್ಯಂತ ಪೂಜ್ಯ ಭಾವದಿಂದ ಕಾಣುತ್ತಿದ್ದರು.
ಭಕ್ತೋದ್ಧಾರಕರಾದ ಶ್ರೀ ರೇಣುಕರು ಮಣಿಭದ್ರ ದಮಯಂತಿಯರಿಗೆ ಲಿಂಗ ದೀಕ್ಷೆ ನೀಡಿ ಉದ್ಧರಿಸಲೋಸುಗ ಕೇತುಮಾಲಾ ನಗರಿಗೆ ದಯಮಾಡಿಸಿದರು. ಆ ವಿಷಯವನ್ನರಿತು ಮಣಿಭದ್ರನು ಗುರುವರನನ್ನು ಸಂದರ್ಶಿಸಿ ಭಕ್ತಿಪೂರ್ವಕವಾಗಿ ಶಿರಸಾಷ್ಟಾಂಗವೆರಗಿ ಗುರುವರನನ್ನು ರಾಜ ಮರ್ಯಾದೆಗಳೊಡನೆ ಪಲ್ಲಕ್ಕಿಯಲ್ಲಿ ಅರಮನೆಗೆ ಕರೆದೊಯ್ದು ಉಚಿತ ಆಸನದಲ್ಲಿ ಕೂಡ್ರಿಸಿ, ಎಲೈ ಗುರು ಸಾರ್ವಭೌಮನೇ, ನನ್ನ ರಾಜ್ಯವು ನಿನ್ನ ಪಾದ ಧೂಳಿಯಿಂದ ಪಾವನವಾಯಿತು, ನಿನ್ನ ದರ್ಶನ ಭಾಗ್ಯದಿಂದ ನನ್ನ ಜನ್ಮ ಪುನೀತವಾಯಿತು. ಕೃಪೆ ಮಾಡಿ ಮೋಕ್ಷ ಸಿದ್ಧಿಗೆ ಸಾಧನವಾದ ಶಟಸ್ಥಲ ಸಿದ್ಧಾಂತವನ್ನು ನನ್ನ ಪರಿವಾರಕ್ಕೂ ಮತ್ತು ಭಕ್ತಿ ಪಥದಲ್ಲಿ ನಡೆಯುತ್ತಿರುವ ನನ್ನ ಪ್ರಜೆಗಳಿಗೂ ಜಾತಿ ಮತ ಲಿಂಗ ಭೇದ ಮೇಲು ಕೀಳು ಇಲ್ಲದಂತೆ ಬೋಧಿಸಿ ದೀಕ್ಷಾ ಸಂಸ್ಕಾರವನ್ನು ನೀಡಿ ಉದ್ಧರಿಸಬೇಕೆಂದು ಪ್ರಾರ್ಥಿಸಿದರು. ಅದಕ್ಕಾಗಿಯೇ ಆಗಮಿಸಿದ್ದ ಶ್ರೀ ರೇಣುಕರು ರಾಜನ ಭಕ್ತಿಭಾವಕ್ಕೆ ಮಾರುಹೋಗಿ ಅವನಿಗೂ ಅವನ ಪತ್ನಿಯಾದ ದಮಯಂತಿಗೂ ಮೊದಲು ವಿಧಿಪೂರ್ವಕವಾಗಿ ಲಿಂಗದೀಕ್ಷಾ ಸಂಸ್ಕಾರವನ್ನು ಮಾಡಿದ ನಂತರ ಅವನ ಎಲ್ಲ ಪ್ರಜೆಗಳಿಗೂ ಲಿಂಗ ಸಂಸ್ಕಾರವನ್ನು ಅನುಗ್ರಹಿಸಿದರು. ಸಂತುಷ್ಟನಾದ ಮಣಿಭದ್ರನು, ಹೇ ಗುರುಪುಂಗವನೇ, ನಾವೆಲ್ಲ ನಿನ್ನ ಕರುಣೆಯಿಂದ ವೀರಮಹೇಶ್ವರರಾದೆವು. ನನ್ನ ಪ್ರಜಾಸ್ತೋಮವು ಲಿಂಗಧಾರಣದಿಂದ ಪಾವನವಾಗಿ ಇದೇ ರುದ್ರಲೋಕವೆಂದೆನಿಸಿತು. ಎಲ್ಲರೂ ಮತ್ತು ಲಿಂಗಧಾರಿಗಳಾದ್ಮೇಲೆ ಮತ್ತದು ರುದ್ರಲೋಕನೇ ಅನ್ನಿಸ್ತದೆ. ನಾವೇ ಧನ್ಯರು ಹೇ ಗುರುವೇ. ಇಷ್ಟಲಿಂಗದ ಮಹಿಮೆಯನ್ನು ಮತ್ತು ಅದನ್ನು ಪೂಜಿಸುವುದರಿಂದ ಲಭಿಸುವ ಫಲಗಳನ್ನು ಕೇಳಿ ಪುನೀತರಾದೆವು. ಇಷ್ಟಲಿಂಗದ ಪೂಜೆಯ ಜೊತೆಗೆ ಮತ್ತಾರನ್ನು ನಾವು ಪೂಜಿಸಬೇಕೆಂಬುವ ತಿಳಿಸುವ ಕೃಪೆ ಮಾಡಬೇಕೆಂದು ಭಕ್ತಿಯಿಂದ ಬೇಡಲು, ಇಷ್ಟಲಿಂಗದ ಜೊತೆಗೆ ಮತ್ತೆ ಏನೇನು ಮಾಡ್ಬೇಕನ್ನೋದು ಹೇಳಪ್ಪ ಅಂತ ಹೇಳ. ಬಸವಣ್ಣವರು ಒಂದು ವಚನ ಅದ ರೀ, ಏನಂದ್ರ ಮೂರು ಕಂಡೀಷನ್ ಹಾಕ್ತಾರ ಅವ್ರು. ಇಷ್ಟಲಿಂಗ ಪೂಜಾ ಮಾಡಿ ಅದರ ಫಲ ಪಡ್ಕೋಬೇಕಾದ್ರೆ ಮೂರು ಕಂಡೀಷನ್ಗಳದಾವ. ಒಂದನೇ ಕಂಡೀಷನು ಕೆಡೆ ನಡೆಯದೆ, ಇನ್ನ ಒಂದು ಕೆಡೆ ನುಡಿಯದೆ, ಕೆಡೆ ನಡೆಯದೆ ಕೆಡೆ ನುಡಿಯದೆ. ಮೂರನೇ ಕಂಡೀಷನ್ ಏನು? ಅನ್ಯವ ಪ್ರತಿಪಾದಿಸದಿದ್ದಡೆ. ಆ ಅಖಂಡ ಚೈತನ್ಯ ಪರಮಾತ್ಮನೊಂದನ್ನು ಬಿಟ್ಟು ಬೇರೆ ಯಾವುದನ್ನೂ ದೇವರು ಅಂತ ಪೂಜೆ ಮಾಡ್ಲಾರ್ದಂಗಿದ್ರೆ ಆ ಚೈತನ್ಯವನ್ನಷ್ಟೇ ಗೌರವಿಸೋದು, ಬೇರೆ ಯಾವುದೂ ಗೌರವಕ್ಕೆ ಅರ್ಹರಲ್ಲ. ಆ ಚೈತನ್ಯವನ್ನೇ ನೋಡಿ ನಾವು ಗೌರವಿಸ್ಬೇಕು. ಯಾವುದೇ ವಸ್ತು ಇರಲಿ, ಯಾವುದೇ ವ್ಯಕ್ತಿ ಇರಲಿ, ಯಾವುದೇ ಜೀವಿ ಇರಲಿ, ಅದರೊಳಗೆ ಆ ಚೈತನ್ಯ ಏನಿರ್ತದಲ್ಲ ಆ ಚೈತನ್ಯವನ್ನೇ ಪರಿಗಣಿಸಿ ಗೌರವಿಸಬೇಕು, ಪ್ರೀತಿಸಬೇಕು. ಅದಕ್ಕೆ ಅನ್ಯವ ಪ್ರತಿಪಾದಿಸದಿದ್ದಡೆ ಅಂದ್ರೆ ನಾಮ ರೂಪ ಮಹಿಮೆ ಕ್ರಿಯೆ ಅವೆಲ್ಲ ನಮಗೆ ಸಂಬಂಧ ಇಲ್ಲ, ಬ್ರಹ್ಮ ಸ್ವರೂಪ ಅಷ್ಟೇ. ಕೆಡೆ ನಡೆಯದೆ ಕೆಡೆ ನುಡಿಯದೆ ಅನ್ಯವ ಪ್ರತಿಪಾದಿಸದಿದ್ದರೆ ಏನು ಮಾಡನಯ್ಯ ನಮ್ಮ ಲಿಂಗಯ್ಯ, ಏನು ಕೊಡನಯ್ಯ ನಮ್ಮ ಕೂಡಲ ಸಂಗಯ್ಯ ಅಂತ. ನೋಡ್ರಿ ಎಂಥ ವಚನ. ಏ ಬೆಕ್ಕ ಸಿಗ್ತದೆ, ಇವು ಮೂರು ಮಾಡ್ಕೊತ ಹೋಗಿ ಸಾಕು ನೀನಂತಾರ. ಅದಕ್ಕೆ ಇಲ್ಲೇನ್ ಮಾಡ್ಯಾರ, ಪೂಜೆ ಮಾಡೋದು ಹೇಳಿದ್ರಿ, ಮತ್ತೆ ಇದ್ರ ಜೊತೆಗೆ ಮತ್ತೆ ಇನ್ನ ಏನೇನ್ ಮಾಡ್ಬೇಕು ಹೇಳ್ರಿ. ಅದಕ್ಕೆ ದೀಕ್ಷಾಂಗ ಮಂತ್ರ ಸಂಯುಕ್ತಂ ಪ್ರಾಣಲಿಂಗ ಸಮನ್ವಿತಂ ವೀರ ಮಹೇಶ್ವರಂ ಶಾಂತಂ ಪೂಜಾಂ ಕುರು ಮಹಿಪತೆ. ಇಷ್ಟಲಿಂಗದ ಜೊತೆಗೆ ಏನು ಮಾಡ್ಬೇಕಪ್ಪ ಅಂದ್ರ, ಓ ರಾಜಶ್ರೇಷ್ಠನೇ, ದೀಕ್ಷಾಂಗನು ಮಂತ್ರಸಂಗನು ಇಷ್ಟಲಿಂಗಾರಾಧಕನು ಸದಾಚಾರ ಸಂಪನ್ನನು ಆದ ವೀರ ಮಹೇಶ್ವರನು ಶಿವಸ್ವರೂಪಿಯು. ಅವನೇನನು ಶಿವಸ್ವರೂಪಿನೇ ಆಗಿರ್ತಾನ. ಆದ್ದರಿಂದ ನೀನು ವೀರ ಮಹೇಶ್ವರರನ್ನ ಭಕ್ತಿಪೂರ್ವಕವಾಗಿ ಪೂಜಿಸೆಂದು ಹೇಳಿ ದಮಯಂತಿಯನ್ನು ಕುರಿತು, ಮಗಳೇ, ನಿನ್ನಲ್ಲಿ ಭಕ್ತಿಭಾವವು ಪರಿಪೂರ್ಣವಾಗಿರುವುದು. ನಿನಗೆ ನಾನು ಬೋಧಿಸಿರುವ ಈ ಶಟಸ್ಥಲ ಸಿದ್ಧಾಂತವನ್ನು ಜಾತಿ ಭೇದವಿಲ್ಲದೆ ಎಲ್ಲ ಮಹಿಳೆಯರಿಗೂ, ಇದು ಅಕ್ಕನ ಬಳಗ ಇದ್ದಂಗೆ ಇದು ಒಂಥರ ಇಕ್ಕಿದು ದಮಯಂತಿದು, ಮಹಿಳೆಯರಿಗೂ ಎಲ್ಲ ಮಹಿಳೆಯರಿಗೂ ಏನ್ ಮಾಡಬೇಕು? ಬೋಧಿಸಿ, ಎಲ್ಲ ಮಹಿಳೆಯರಿಗೂ ಬೋಧಿಸಿ ಅವರಿಗೆ ನಾಯಕಿಯಾಗಿ ಅವರನ್ನೆಲ್ಲ ಸನ್ಮಾರ್ಗದಲ್ಲಿ ನಿಲ್ಲಿಸಿ ಕೀರ್ತಿಶಾಲಿಯಾಗೆಂದು ಆಕೆಗೆ ವಿಶೇಷವಾಗಿ ಅನುಗ್ರಹಿಸಿದರು. ನೀವು ದಮಯಂತಿ ಬಳಗ ಮಾಡ್ಬೋದಾ ಇಲ್ಲ? ಅಕ್ಕನ ಬಳಗ ಮಾಡಿದಂಗೆ ಈಕೆ ಅದೇ ಕೆಲಸ ಮಾಡ್ಯಾಳ.
ಮಾಡ್ಬೋದು.
ದಮಯಂತಿ ಬಳಗ, ಮಣಿಭದ್ರ, ದಮಯಂತಿ, ಇವರೆಲ್ಲ ಮೊದಲೇ ಮಾಡಿ ಹೋಗ್ಯಾರ. ಅದನ್ನ ಮತ್ತೆ 12ನೇ ಶತಮಾನದಾಗ ಮಾಡ್ಯಾರ ಅಷ್ಟೇ. ಇಡೀ ಊರ್ ಮಂದಿಗೆ ಲಿಂಗ ಕಟ್ಟ್ಯಾರ ಕಲ್ಯಾಣದಾಗ ಅವರು. ಇವ್ರನ್ನೂ ಇಡೀ ಊರ್ ಮಂದಿಗೆ ಲಿಂಗ ಕಟ್ಟ್ಯಾರ. ಕೇತುಮಾಲ ಅಂತ ನಗರ ಏನದಲ್ಲ ಅವ್ರದ್ದು ಲೀಲಾಕ್ಷೇತ್ರ ರೇಣುಕಾಚಾರ್ಯರು. ಅಲ್ಲಿ ಅಕ್ಕಮಹಾದೇವಿ ಹ್ಯಾಂಗಿದ್ದಳು ಅದೇ ರೀತಿ ಇಲ್ಲಿ ದಮಯಂತಿ ಅಂತ ಇಕ್ಕಿ ಅಕ್ಕನ ಬಳಗದ ಕೆಲಸ ಮಾಡ್ಯಾಳ. ಮಗಳೇ, ನಿನ್ನಲ್ಲಿ ಭಕ್ತಿ ಭಾವ ಪೂರ್ಣವಾಗಿರುವುದು. ನಿನಗೆ ನಾನು ಬೋಧಿಸಿರುವ ಈ ಶಟಸ್ಥಲ ಸಿದ್ಧಾಂತವನ್ನು ಜಾತಿ ಭೇದ ಇಲ್ಲದೆ ಎಲ್ಲ ಮಹಿಳೆಯರಿಗೂ ಬೋಧಿಸಿ ಅವರಿಗೆ ನಾಯಕಿಯಾಗಿ ಅವರನ್ನೆಲ್ಲ ಸನ್ಮಾರ್ಗದಲ್ಲಿ ನಿಲ್ಲಿಸಿ ಕೀರ್ತಿಶಾಲಿಯಾಗೆಂದು ಆಕೆಗೆ ವಿಶೇಷವಾಗಿ ಅನುಗ್ರಹಿಸಿದರು. ಹೀಗೆ ಶ್ರೀ ರೇಣುಕರಿಂದ ಉಪದೇಶ ಪಡೆದ ಮಹಿಳೆ ಇವರ ಪೈಕಿ ವಜ್ರಶೀಲೆ ಎಂಬ ಓರ್ವ ಭಕ್ತಳು ಶ್ರೇಷ್ಠಳೆಂದೆನಿಸಿದಳು. ವಜ್ರಶೀಲೆ, ಶೀಲೆ, ವಜ್ರಶೀಲೆ, ಇವೆಲ್ಲ ಹೆಸರುಗಳು ನೋಡ್ರಿ, ಬರ್ಕೋರಿ ಒಂದ್ ಕಡೆ. ಮಕ್ಕಳ ಹೆಸರಿಡ್ಲಕ್ ಬರುತ್ತದ ಇವೆಲ್ಲ ಹೆಸರಿಡಬೇಕು, ಇವೆಲ್ಲ ಹೋಗ್ಬಿಟ್ಟವು. ಅವಳ ಮಗ ಧರ್ಮಗುಪ್ತನು ಗಂಧವತಿ ಪಟ್ಟಣದ ಅರಸನಾಗಿ ಗುರು ಲಿಂಗ ಜಂಗಮ ದಾಸೋಹವನ್ನು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ನಡೆಸುತ್ತಿದ್ದನು. ಅವನು ಜಗದ್ಗುರು ರೇಣುಕರ ಕೃಪಾ ವಿಶೇಷದಿಂದಲೂ ಬೋಧೆಯಿಂದಲೂ ಸತ್ಯಸಂಧನೂ ಧರ್ಮಜ್ಞನೂ ತತ್ವಶಾಸ್ತ್ರ ಕೋವಿದನೂ ಆಗಿದ್ದನು. ಅಲ್ಲದೆ ಕುಲ ಕೋಮುಗಳ ಹೆಸರಿನಲ್ಲಿ ಧರ್ಮ ಸಂಕರ ಮಾಡುತ್ತಿದ್ದವರನ್ನು, ಶಿವಸಂಸ್ಕಾರವಿಲ್ಲದವರನ್ನು, ಪಾತಕಿಗಳನ್ನು, ಶಿವನಿಂದಕರನ್ನು ತನ್ನ ರಾಜ್ಯದಿಂದ ಹೊರಹಾಕಿ ಇಡೀ ರಾಜ್ಯವನ್ನು ರುದ್ರಲೋಕವೆಂದೆನಿಸಿ ದ್ವಿತೀಯ ಶಂಭು ಎನಿಸಿದ್ದನು. ಅವನ ದೃಢಭಕ್ತಿಯನ್ನ, ದಾಸೋಹ ನಿಷ್ಠೆಯನ್ನ ಮೆಚ್ಚಿದ ರೇಣುಕ ಭಗವತ್ಪಾದರು ಅವನಿಗೆ ದರ್ಶನವಿತ್ತು. ಅವನನ್ನ ಭಕ್ತಿ ಸಾಗರ, ಸೋಮ, ಭಕ್ತಿ ಸಾಗರ ಸೋಮ, ಭಕ್ತಿ ಭಂಡಾರಿ ಎಂದು ಕರೆದು ಹರಸಿದರು. ಇವನ ದಾಸೋಹದ ಹಿರಿಮೆ ಆ ಪ್ರಾಂತ್ಯದಲ್ಲೆಲ್ಲ ಹರಡಿ ಅನಾಥರು, ಅಂಗವಿಕಲರು, ದೀನದಲಿತರು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬಂದು ಸೇರತೊಡಗಿದರು. ಧರ್ಮಗುಪ್ತನು ದಿನಕ್ಕೆ ಸುಮಾರು 2 ಲಕ್ಷ ಜನಗಳನ್ನು ಶ್ರೀ ರೇಣುಕರ ಪ್ರಸಾದ ಶೇಷದಿಂದ ತೃಪ್ತಿಗೊಳಿಸುತ್ತಾ ಅವರನ್ನು ಶೀಲವಂತರನ್ನಾಗಿ ಮಾಡಿ ಸದಾಚಾರ ಸಂಪನ್ನರಾಗಿ ಧರ್ಮ ಪ್ರಚಾರಕರಾಗಿ ಮಾಡಿ ಅವರನ್ನೆಲ್ಲ ವೀರ ಮಹೇಶ್ವರರನ್ನಾಗಿ ಮಾಡುತ್ತಿದ್ದ. ಇಲ್ಲಿದು ಭಕ್ತಿ ಭಂಡಾರಿ. ಸೇಮ್ ಸ್ಟೋರಿ ಕೇಳ್ದಂಗೆ ಅನಿಸ್ತದ ಇಲ್ರಿ? ಇಲ್ಲಿ ಒಬ್ಬ ಬಸವಣ್ಣ ರಾಜ, ಏನ್ ಹೆಸರು ಒಂದು? ಧರ್ಮಗುಪ್ತ. ಇದೇ ಹಿಸ್ಟ್ರಿ ಮತ್ತೆ ರಿಪೀಟ್ ಆಗ್ಯದ 12ನೇ ಶತಮಾನದಾಗ. ಮೊದಲು ಅವ್ರ ಕಾಲದಾಗ ಆಗಿದ್ದೆ, ಮತ್ತೆ ಇನ್ನೊಂದ್ಸಾರಿ ರಿಪೀಟ್ ಆಗ.
ಧರ್ಮಗುಪ್ತ ಅಂದ್ರೆ ವಜ್ರಶೀಲೆ ಮಗ.
ಗಂಧವತಿ ಪಟ್ಟಣದ ಅರಸನಾಗಿ ಧರ್ಮಗುಪ್ತ ಅಂದ್ರ ಇನ್ನೊಬ್ಬಕಿ, ಮೊದಲ ಒಬ್ಬಕಿ ದಮಯಂತಿ. ರೇಣುಕರಿಂದ ಉಪದೇಶ ಪಡೆದ ಮಹಿಳೆಯರ ಪೈಕಿ ವಜ್ರಶೀಲೆ ಎಂಬ ಓರ್ವ ಭಕ್ತೆ. ಈಕೆ ಒಬ್ಬಾಕಿ ಭಕ್ತ, ಅದೇ ರೇಣುಕರ ಭಕ್ತ, ಅವಳ ಮಗ ಧರ್ಮಗುಪ್ತ. ಅವನ ರಾಜ್ಯ ಯಾವುದು? ಗಂಧವತಿ ಅಂತ. ಇವನು ಹೆಂಗ್ ಬಸವಣ್ಣವ್ರು ಮಾಡ್ದಂಗ ಅವರು 1,90,000 ಹೆಂಗ್ ಮಾಡ್ತಿದ್ರು, ಅವನು ಸೇಮ್ ಇವನು ಸುಮಾರು 2 ಲಕ್ಷ ಜನರಿಗೆ ಪ್ರಸಾದ, ಗುರುಲಿಂಗ ಜಂಗಮರಿ ಪ್ರಸಾದ ವಿನಿಯೋಗ ಮಾಡ್ತಿದ್ದ. ಅದರಿಂದ ಕಾಪಿ ಮಾಡ್ಯಾರ ಮುಂದೆ 12ನೇ ಶತಮಾನದಾಗ. ಮುಂದೆ 21ನೇ ಶತಮಾನದಾಗ ಏನ್ ಮಾಡ್ಯಾರ, ಕಾಪಿ ಮಾಡಿದ್ದೆ ಒರಿಜಿನಲ್, ಒರಿಜಿನಲ್ ಇದ್ದದ್ದೇ ಡೂಪ್ಲಿಕೇಟ್ ಅಂತ ಸಾಧಿಸ್ಲಿಕ್ಕೆ. ಒರಿಜಿನಲ್ ಡೂಪ್ಲಿಕೇಟ್, ಡೂಪ್ಲಿಕೇಟ್ ಒರಿಜಿನಲ್ ಅಂತೇಳಿ ಸಾಧಿಸ್ಬೇಕು ಅಷ್ಟೇ. ಮತ್ತೆ ನಾಳೆ ಓಹಿಲನ ಧೂಪಾರತಿಯ ಹಿರಿಮೆ, ಶ್ರೀ ರೇಣುಕರ ವಾಗಾನುಗ್ರಹ. ರೇಣುಕರದೊಂದು ಪ್ರವಚನ ಇದ್ದಂಗೆ ಕಾಣಿಸ್ತವ, ಮಾತಾಡಂಗೆ ಕಾಣಿಸ್ತಾರ. ಅದು ನಾಳೆ ನೋಡೋಣ.
ಪರಮಾನಂದ ಪ್ರಾಪ್ತಿ ಭವ, ಸರ್ವ ದುಃಖ ನಿವೃತ್ತಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು, ಯಶಸ್ವಿ ಭವ, ಯಶಸ್ವಿ ಭವ. ಜಯ ಶುದ್ಧಬ್ರಹ್ಮ, ಜಯ ಜಯ ಶುದ್ಧಬ್ರಹ್ಮ. ಓಂ ಶಾಂತಿ ಶಾಂತಿ ಶಾಂತಿ. ಶರಣ ಶರಣ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಶರಣ ಶರಣ. ರೇಣುಕರ ಕಾಲದೊಳಗೂ ಒಬ್ಬ ಭಕ್ತಿ ಭಂಡಾರಿ, ಒಬ್ಬ ಅಕ್ಕನ ಬಳಗದ ಹೆಣ್ಮಗಳು ಎಲ್ಲನೂ ಅವಾಗಿಂದ ಇವ್ರ ಕಾಪಿ ಮಾಡ್ಯಾರ. ಅಲ್ಲಿ ಕಲ್ಯಾಣ ಅಂತಿತ್ತು, ಇಲ್ಲಿ ಊರ ಹೆಸರು ಬೇರೆ ಮಾಡ್ಯಾರ.
ಎಷ್ಟು ಚಂದ ಕತಿ.
ಏನ್ರಿ
ಕತಿ ಎಷ್ಟು ಚಂದ ಅವ್ರು.
ಸಂಶೋಧನೆ ಮಾಡಿ ಬರ್ದಾರ, ಅದೇನು ಸುಳ್ಳಲ್ಲ ಏನು? ರಾಜ ಮಹಾರಾಜರು.
ಅವ್ರ ಹೆಸರು ಎಷ್ಟು ಚಂದ ನೋಡ್ರಿ ಅವ್ರ.
ಹೆಸರುಗಳು ಚಂದ ಚಂದ ಅವ ನೋಡ್ರಿ ಅವ್ರು.
ಇದ ಹೆಸರು ಕೇಳಿಲ್ಲ ಇವನ. ಇಂಥ ಹೆಸರು ಸ್ವಲ್ಪ ಇದು ಮಾಡ್ಕೋಬೇಕ್ರಿ, ಸಂಗ್ರಹ ಮಾಡ್ಕೋಬೇಕು ಹೆಸರು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇರ್ಬೇಕಂತ ಹೆಸರು.
ಮಾಡ್ಬೇಕ್ರಿ. ಶಮ ದಮ ಅವೇ ಹೆಸರುಗಳು ಮಾಡ್ಕೊಂಡಾರ, ದಮಯಂತಿ ಅಂತ.
ಕ್ಷಮ ಕ್ಷಮ ನಮ್ಮ ದಮಯಂತಿ.
ಅಲ್ಕೋರಿ ಎಲ್ಲರಿಗೂ ನಿದ್ದೆ ಬಂದಿರ್ತದೆ.
ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಓಂ ನಮಃ.